ಮೊದಲ ಆರು ರಾಶಿಯ ಫಲಾಫಲ ಮುಂದಿನ ವಾರ ಹೇಗಿದೆ ಅನ್ನೋದನ್ನ ನೋಡಿದ್ವಿ. ಈಗ ಕಾಲರ್ಸ್ ಇದ್ದಾರೆ, ಮಾತನಾಡ್ಸ್ಕೊಂಬೇಡ. ಬೆಂಗಳೂರಿನಿಂದ ರತ್ನಮ್ಮ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ರತ್ನಮ್ಮ ಅವರೇ,
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮಸ್ತೆ ಗುರೂಜಿ. ಹಾಂ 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 ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ? ಮಗಳ ಬಗ್ಗೆ. ಮಗಳ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ ಹಾಂ ಹೇಳ್ತೀನಿ ಮೇಡಮ್.
ಹಾಂ
ರಾ ಇಪ್ಪತ್ತೆಂಟು ರಾತ್ರಿ ಒಂದೂವರೆ, ಎಂಟನೇ ತಿಂಗಳು ತೊಂಬತ್ತಾರನೇ ಇಸ್ವಿ.
ಹ್ಞೂ ಇಪ್ಪತ್ತೆಂಟು ಎಂಟು
ಹಾಂ, ತೊಂಬತ್ತಾರು.
ತೊಂಬತ್ತಾರು, ಮಧ್ಯರಾತ್ರಿ ಒಂದೂವರೆ ಅಲ್ವಾ?
ಹ್ಞೂ ಹಾಂ ಹ್ಞೂ ಸುನೀತಾ ಅಂತ ಹೆಸರು ಮೇಡಮ್.
ಅದು ಇಪ್ಪತ್ತೆಂಟು ಬೀಳತ್ತಾ ಇಪ್ಪತ್ತೇಳಕ್ಕೆ ಬೀಳತ್ತಾ?
ರಾತ್ರಿ ಇಪ್ಪತ್ತೊಂಬತ್ತಕ್ಕೆ ಬೀಳುತ್ತೆ ಮೇಡಮ್.
ಇಪ್ಪತ್ತೊಂಬತ್ತಕ್ಕೆ. ಹಾಗಾದ್ರೆ ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರು.
ಹಾಂ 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 ಸುನೀತಾ.
ಸರಿ, ಏನು ಪ್ರಶ್ನೆ?
ಅದೇ ಅವ್ರ ಮದುವೆ ಆಗಿ ನಾಲ್ಕು ವರ್ಷ ಆಯಿತು ಮೇಡಮ್, ಇನ್ನೂ ಸಂತಾನ ಭಾಗ್ಯ ಇಲ್ಲ, ಅದಕ್ಕೋಸ್ಕರ ಕೇ
ಹ್ಞೂ ಸರಿ ಸರಿ, ಆಯ್ತು.
ರತ್ನಮ್ಮವರೇ ನಮಸ್ಕಾರ.
ನಮಸ್ತೆ ಗುರೂಜಿ. ಹ್ಞೂ ಹ್ಞೂ ಹಾಂ,
ನಮಸ್ಕಾರ. ಸಂತಾನದ ವಿಚಾರವಾಗಿ ಇಬ್ಬರು ಜಾತಕಗಳನ್ನು ನೋಡಬೇಕು ಅಂತ ಇದೆ, ಆಯಿತಾ? ಇದು ನೀವು ಹೇಳಿದರ ಒಂದು ಜಾತಕ.
ಹೌದಾ?
ಇಲ್ಲಿ ಪಂಚಮಾಧಿಪತಿ ಮತ್ತು ಭಾಗ್ಯಾಧಿಪತಿ ಗಮನಿಸ್ಕೊಂಡಾಗ ಇಬ್ಬರು ಚೆನ್ನಾಗಿದೆ.
ಹಾಂ
ಇಲ್ಲಿ ಗುರುವು ಚೆನ್ನಾಗಿರ್ತಕ್ಕಂಥದ್ದು, ಲಗ್ನದಲ್ಲಿ ಶುಕ್ರ ಕುಜ ಇರತಕ್ಕಂಥದ್ದು
ಅವ್ರ ಹೆಸರು ತ್ಯಾಗರಾಜು ಅಂತ ಸರ್, ಚಿತ್ತ ನಕ್ಷತ್ರ, ತುಲಾ ರಾಶಿ.
ಅವ್ರದ್ದಾ?
ಹಾಂ, ಅವ್ರದ್ದು.
ಇಲ್ಲಿ ಇದು ಡೀಟೇಲ್ಸ್ ನೀವು ನಮ್ಮ ಜಾತಕ ಫಲ ಕಾರ್ಯಕ್ರಮ ಬರುತ್ತಲ್ಲ, ಅದಕ್ಕೆ ಕಳಿಸ್ಕೊಡಿ, ಸ್ವಲ್ಪ ಪರಿಶೀಲಿಸಿ ನಿಧಾನವಾಗಿ ಹೇಳ್ತೀನಿ.
ಹಾಂ ಹಾಂ
ಇಲ್ಲಿ ಒಂದೇ ಜಾತಕ ಪರಿ ಇನ್ನೊಂದು ಜಾತಕ ಪರಿಶೀಲಿಸ್ಕೊಳ್ಳೋಷ್ಟು ನನಗೆ ಅಷ್ಟು ಇದಿಲ್ಲ, ಹೀಗಾಗಿ ಹಾಂ ಹಾಗಾಗಿ ಅದು ಕಳಿಸಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹೌದು. ಹಾಂ ಹಾಂ ಸರಿ ಗುರೂಜಿ.
ಆತಂಕ ಗಾಬರಿ ಮಾಡ್ಕೋಬೇಡಿ.
ಹಾಂ.
ಅಂತೂ ಇವ್ರ ಜಾತಕ ನೋಡಿದ್ರೆ ಚೆನ್ನಾಗಿದೆ, ಹೀಗಾಗಿ ಆತಂಕ ಬೇಡ, ಆಗತ್ತೆ. ಗುರು ತುಂಬ ಚೆನ್ನಾಗಿದ್ದಾನೆ, ಯಾರು ಸಂತಾನ ಕಾರಕನೋ ಅವನು ಚೆನ್ನಾಗಿದ್ಬಿಟ್ರೆ ಅವನ ಅನುಗ್ರಹದಿಂದ ಉಂಟಾಗುತ್ತೆ ಅಂತ. ಚೆನ್ನಾಗಿದೆ, ಯೋಚನೆ ಮಾಡೋದು ಬೇಡ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಕರೆ ವಿಜಯಪುರದಿಂದ ಪ್ರಕಾಶ್ ಅವ್ರು ಮಾಡಿದ್ದಾರೆ. ನಮಸ್ಕಾರ ಪ್ರಕಾಶ್ ಅವರೇ.
ನಮಸ್ಕಾರ ಮೇಡಮ್.
ಪ್ರಕಾಶ್ ಅವರೇ, ತಮ್ಮ ಪ್ರಶ್ನೆ ಯಾರ ಬಗ್ಗೆ?
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಮಗನ ಬಗ್ಗೆ. ಮಗನ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹಾಂ, ಹದಿಮೂರು ಹನ್ನೊಂದು ತೊಂಬತ್ತೆರಡು.
ಹದಿಮೂರು ಹನ್ನೊಂದು ತೊಂಬತ್ತೆರಡು.
ತೊಂಬತ್ತೆರಡು.
ಸಮಯ ಸರ್?
ಬೆಳಗ್ಗೆ ಎಂಟು ಐವತ್ತೈದು.
ಎಂಟು ಐವತ್ತೈದು ಎ ಎಂ. ಸರ್, ಏನು ಪ್ರಶ್ನೆ ಮಗನ ಬಗ್ಗೆ?
ಹಾಂ ಹಾಂ ಮದುವೆ ಬಗ್ಗೆ ಕೇಳಬೇಕು. ಒಂದು ಮೃಗಶಿರ ರಾಶಿ, ಮಿಥುನ ರಾ ನಕ್ಷತ್ರ, ಮಿಥುನ ರಾಶಿ.
ಹ್ಞೂ ಹ್ಞೂ ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ಇದೆ.
ಹಾಂ, ಪ್ರಶ್ನೆ ಹೌದು ಮೇಡಮ್.
ಸರಿ ಸರಿ ಶಾಸ್ತ್ರಿಗಳೇ.
ಪ್ರಕಾಶ್ ಅವರೇ ನಮಸ್ಕಾರ.
ನಮಸ್ಕಾರ ಗುರೂಜಿ. ನಮಸ್ಕಾರ ಗುರೂಜಿ.
ನಮಸ್ಕಾರ ನಮಸ್ಕಾರ.
ನಮಸ್ತೆ ನಮಸ್ತೆ.
ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ಅಲ್ವಾ?
ಹೌದು ಮೇಡಮ್.
ನೋಡಿ, ಈ ವಿವಾಹದ ಅಧಿಪತಿ ಇವರ ಜಾತಕದಲ್ಲಿ ಬುಧ, ಆ ಬುಧ ವ್ಯಯದಲ್ಲಿ ಸೇರಿದ್ದಾನೆ ಮತ್ತು ಅಷ್ಟಮಾಧಿಪತಿ ಚಂದ್ರ ಸಪ್ತಮ ಸ್ಥಾನದಲ್ಲಿ ಸೇರಿದ್ದಾನೆ.
ಹ್ಞೂ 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 ಹ್ಞೂ
ದುಸ್ಥಾನಪೋ ಯದ್ಭವನ ಸ್ಥಿತೋ ತದ್ಭಾವನಾಶಂ ಅಂತ ಒಂದು ಮಾತಿದೆ. ಯದ್ಭಾವನಾಥೋ ರಿಪುರಂದ್ರ ರಿಫ್ಪೆ ದುಸ್ಥಾನಪೋ ಯದ್ಭವನ ಸ್ಥಿತೋವ, ಎರಡೂ ತೊಂದರೆನೇ. ಹೀಗಾಗಿ ಇಲ್ಲಿ ಬುಧ ಮತ್ತು ಚಂದ್ರ ಹಾಗೂ ಅಷ್ಟಮದ ಕುಜ. ಇಷ್ಟು ಗ್ರಹಶಾಂತಿ ಮಾಡಬೇಕು. ಗ್ರಹಶಾಂತಿ ನಂತರದಲ್ಲಿ ಇವರಿಗೆ ಅನುಕೂಲ ಉಂಟಾಗುತ್ತೆ. ನೋಡಿ, ಆ ಭಾವಾಧಿಪತಿ ದುಸ್ಥಾನದಲ್ಲಿದ್ದರೆ ಸ್ವಲ್ಪ ಮಟ್ಟಿಗೆ ಅದರ ನೋವು, ಅದರ ಪರಿತಪನೆ ನಮಗೆ ಇದ್ದೇ ಇರುತ್ತೆ. ಈಗ ಇವರಿಗೆ ನಡೀತಾ ಇರತಕ್ಕಂಥದ್ದು ಗುರುದಶೆಯಲ್ಲಿ ಈಗ ಚಂದ್ರಭುಕ್ತಿ ನಡೀತಾ ಇದೆ. ಅವಕಾಶ ಇದೆ, ಅವಕಾಶ ಇದೆ. ಯಾಕೆಂದರೆ ಸಪ್ತಮದಲ್ಲಿ ಯಾವ ಗ್ರಹ ಇದೆಯೋ ಅವನ ಸಮಯ ಬಂದಾಗ ವಿವಾಹ ಆಗುತ್ತೆ ಅಂತ ನೀವು ಈ ತೊಡಕನ್ನು ಬಿಡಿಸ್ಕೊಳ್ಳಿ. ಚಂದ್ರ, ಕುಜ ಹಾಗೂ ಬುಧ ಈ ಗ್ರಹಶಾಂತಿ ಜಪಸಹಿತವಾಗಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಹತ್ತಿರದಲ್ಲಿ ಯಾರಾದರೂ ಚೆನ್ನಾಗಿ ಬಲ್ಲಂಥವ್ರನ್ನ ಸಂಪರ್ಕ ಮಾಡಿ ತಾವು ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.